ನಮಸ್ಕಾರ ವೀಕ್ಷಕರೇ, ಜ್ಯೂಸಿ ಜ್ಯೂಸಿಯಾದಂತಹ gulabjamun, ಬಾಯಲ್ಲಿಟ್ಟರೆ ಕರಗುವಂತಹ gulabjamun, ಸರಿಯಾದ ವಿಧಾನದಲ್ಲಿ ಸರಿಯಾದ ಅಳತೆಯಲ್ಲಿ ಈ ಗುಲಾಬ್ ಜಾಮೂನನ್ನು ಒಡೆಯದ ಹಾಗೆ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, gulabjamun ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದ್ದಾವೆ ಅಂತ. ಬನ್ನಿ ಇವಾಗ ಗುಲಾಬ್ ಜಾಮೂನನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಇಲ್ಲಿ ನಾನು ಇನ್ಸ್ಟೆಂಟ್ gulabjamun ಪೌಡರನ್ನು ತಗೊಂಡಿದ್ದೀನಿ. ಯಾವ ಕಂಪ್ನಿ ಬೇಕಾದರೂ ತಗೋಬೋದು. ಇದನ್ನು ಅಳತೆ ಮಾಡಿಕೊಂಡು ತಗೊಂಡ್ರೆ ಒಳ್ಳೆಯದು. ಇದು 1.5 ಕಪ್ಪಷ್ಟು ಇರುತ್ತೆ.
ಇದನ್ನೇ
ಅಳತೆ ಮಾಡಿ ತಗೊಂಡ್ರೆ ಇದ್ರ ಪ್ರಕಾರ ಸಕ್ಕರೆ ಎಷ್ಟು ತಗೋಬಹುದು ಅಂತ ನಮಗೆ ಗೊತ್ತಾಗುತ್ತೆ. ಈಗ ನೋಡಿ, ಕಾಯಿಸಿ ಆರಿಸಿದಂಥ ಹಾಲು ಉಗುರು ಬೆಚ್ಚಗಿರಬೇಕು. ಸ್ವಲ್ಪ ಸ್ವಲ್ಪ ಹಾಲನ್ನು ಸೇರಿಸ್ತಾ ಮೊದಲಿಗೆ ಈ ಥರ ಬೆರಳಲ್ಲಿ ಮಿಕ್ಸ್ ಮಾಡಿಕೊಂಡು ನಂತರ ಸ್ವಲ್ಪ ಸ್ವಲ್ಪ ಹಾಲನ್ನು ಸೇರಿಸ್ತಾ ಮೆತ್ತಗೆ ಇದನ್ನು ಸಾಫ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ವೇಳೆ ಹಾಲು ಬೇಡ ಅಂತಂದರೆ ಇದ್ರ ಪ್ಲೇಸಲ್ಲಿ ಉಗುರು ಬೆಚ್ಚಗಿನ ನೀರನ್ನು ಯೂಸ್ ಮಾಡ್ಬೋದು.
ಆಗುತ್ತೆ.
ಫೈನಲ್ ಆಗಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ತುಪ್ಪ ಅಥವಾ ಆಯಿಲನ್ನು ಸೇರಿಸಿ ಮತ್ತೊಮ್ಮೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಂದರೆ ಈ ಹಿಟ್ಟನ್ನು ಒತ್ತಿ ಒತ್ತಿ ಮಿಕ್ಸ್ ಮಾಡಬಾರ್ದು, ಈ ಥರ ಲೂಸಾಗಿ ಮಿಕ್ಸ್ ಮಾಡಿ ಇಡಬೇಕಾಗತ್ತೆ. ಹಿಟ್ಟು ಅನ್ನೋದು ಈ ಥರ ಇರಬೇಕಾಗತ್ತೆ. ಈಗ ಇದನ್ನು 10 ನಿಮಿಷ ನೆನೆಯೋದಕ್ಕೆ ಬಿಟ್ಟು ಅಷ್ಟರೊಳಗೆ ಸಕ್ಕರೆ ಪಾಕವನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಯಲ್ಲಿ 3 ಕಪ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸಿ ಎಷ್ಟು ಪ್ರಮಾಣದಲ್ಲಿ ನಾವು ಸಕ್ಕರೆಯನ್ನು ತಗೊತೀವೋ ಅಷ್ಟು ನೀರನ್ನು ಸೇರಿಸಬೇಕಾಗತ್ತೆ. 3 ಕಪ್ ಸಕ್ಕರೆಗೆ 3 ಕಪ್ ಆಗುವಷ್ಟು ನೀರನ್ನು ಸೇರಿಸಿ ಸಕ್ಕರೆ ಚೆನ್ನಾಗಿ ಕರಗುವವರೆಗೂ ಮಿಕ್ಸ್ ಮಾಡ್ಕೊತಾ ಇರಬೇಕಾಗತ್ತೆ. ಇಲ್ಲ ಅಂತಂದರೆ ಕೆಳಗಡೆ ತಲ ಹಿಡಿಯೋ ಥರ ಆಗೋಗುತ್ತೆ. ಹಾಗಾಗಿ ಈ ಥರ ಮಿಕ್ಸ್ ಮಾಡ್ಕೊತ ಕರಗಿಸ್ಕೋಬೇಕು. ಇದು ಸ್ವಲ್ಪ ಹೊತ್ತಾದಮೇಲೆ ಚೆನ್ನಾಗಿ ಕುದಿ ಬರುತ್ತೆ. ಸೊ ಈ ಥರ ಕುದೀತಿರುವಾಗ ಇದು ಪಾಕ ಬಂದಿದೆಯಾ ಇಲ್ವಾ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ.
ಕೊಳ್ಳೋಣ.
ಪಾಕ ಅಂತಂದರೆ ಗುಲಾಬ್ ಜಾಮೂನ್ಗೆ ಒಂದೆಳೆ ಪಾಕ ಬರುವಷ್ಟಿಲ್ಲ. ನೋಡಿ, ಇನ್ನೇನು ಒಂದೆಳೆ ಪಾಕ ಬರುತ್ತೆ ಅನ್ನುವಷ್ಟರಲ್ಲಿ ಸೊ ಸ್ಟವ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಇರಬೇಕು. ಸೊ ಒಂದೆಳೆ ಪಾಕ ಬರಬಾರ್ದು. ಒಂದೆಳೆ ಪಾಕ ಬರುತ್ತೆ ಅನ್ನೋಷ್ಟರಲ್ಲಿ ನಾವು ಸ್ಟವ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಈಗ ಇದರಲ್ಲಿ 3 ಏಲಕ್ಕಿಯನ್ನು ಈ ಥರ ಜಜ್ಜಿಬಿಟ್ಟು ಸೇರಿಸ್ಬೇಕು. ಹಾಗೆ ಇದ್ದರೆ ಸಾಫ್ರಾನನ್ನು ಕೂಡ ಸೇರಿಸ್ಬೋದು. ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸಕ್ಕರೆ ಪಾಕ ಅಲ್ಲಲ್ಲಿ ಗಡ್ಡೆ ಕಟ್ಕೋಬಾರ್ದು ಅಂತಂದರೆ ಫೈನಲಾಗಿ 1 ಟೀ ಸ್ಪೂನ್ ಆಗುವಷ್ಟು ನಿಂಬೆ ಹಣ್ಣಿನ ರಸವನ್ನು ಸೇರಿಸಬೇಕು. ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಒಮ್ಮೆ ಮಿಕ್ಸ್ ಮಾಡಿ ಈಗ ಇದನ್ನು ಒಂದು ಸೈಡ್ಗೆ ತೆಗೆದಿಡೋಣ. ನೋಡಿ, ಸಕ್ಕರೆ ಪಾಕ ರೆಡಿ ಆಯಿತು. ಈಗ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಹಿಟ್ಟು ಅನ್ನೋದು ನೋಡಿ ಈ ಥರ ಇರಬೇಕು. ಈ ಥರ ಇದ್ದರೆ ಆ ಸಕ್ಕರೆ ಪಾಕವನ್ನು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಈ ಥರ ಇಲ್ಲ ತುಂಬ ಗಟ್ಟಿಯಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೀವಿ ಅಂತಂದರೆ ಸೊ ಪಾಕವನ್ನು ಸರಿಯಾಗಿ ಹೀರ್ಕೊಳ್ಳೋದಿಲ್ಲ. ಇದನ್ನು ಒಮ್ಮೆ ಮಿಕ್ಸ್ ಮಾಡಿಕೊಂಡು ನೋಡಿ, ಯಾವ ಸೈಜ್ ಬೇಕು ಆ ಸೈಜಲ್ಲಿ ನಾವು ಸಣ್ಣ ಸಣ್ಣ ಬಾಲ್ಗಳಾಗಿ ಪ್ರಿಪೇರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸಣ್ಣ ಉಂಡೆಯನ್ನು ತಗೊಂಡು ಮೊದಲಿಗೆ ನೋಡಿ ಈ ಥರ ಪ್ರೆಸ್ ಮಾಡ್ತಾ 3-4 ಟೈಮ್ ಗಟ್ಟಿಯಾಗಿ ಈ ಥರ ರೋಲ್ ಮಾಡ್ಕೋಬೇಕು. ನಂತರ ಲೂಸಾಗಿ ನೋಡಿ ಈ ಥರ ರೋಲ್ ಮಾಡಿಕೊಂಡ್ರೆ ಈಸಿಯಾಗಿ ನಮಗೆ ನೀಟಾಗಿ ಬಾಲ್ ರೆಡಿ ಆಗುತ್ತೆ. ನೋಡಿ, ಇದೇ ಥರ ಎಲ್ಲ ಉಂಡೆಗಳನ್ನು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ.
ಈ ಉಂಡೆಗಳನ್ನು ತುಂಬ ಜೋರಾಗಿ ಪ್ರೆಸ್ ಮಾಡ್ತಾ ಪ್ರಿಪೇರ್ ಮಾಡಿಕೊಂಡ್ರೆ ಪಾಕವನ್ನು ಸರಿಯಾಗಿ ಹೀರ್ಕೊಳ್ಳೋದಿಲ್ಲ. ಹಾಗಾಗಿ ಮೊದಲಿಗೆ 2-3 ಸಲ ಈ ಥರ ಗಟ್ಟಿಯಾಗಿ ರೋಲ್ ಮಾಡ್ಕೊಂಡು ನಂತರ ಲೂಸಾಗಿ ಈ ಥರ ರೋಲ್ ಮಾಡಿಕೊಂಡ್ರೆ ನೋಡಿ ಈಸಿಯಾಗಿ ಬಂದುಬಿಡುತ್ತೆ. ನೋಡಿ, ನಾನು ಎಲ್ಲ ಉಂಡೆಗಳನ್ನು ಈ ಥರ ಪ್ರಿಪೇರ್ ಮಾಡಿ ತೊಗೊಂಡಿದ್ದೀನಿ. ಈಗ ಆಯಿಲನ್ನು ಕೂಡ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಆಯಿಲ್ ಒಮ್ಮೆ ಬಿಸಿ ಆದಮೇಲೆ ನಂತರ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇವನ್ನು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಇವನ್ನು ಹೈ ಫ್ಲೇಮಲ್ಲಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಮೇಲ್ಗಡೆ ಬೇಗ ಕಲರ್ ಬಂದುಬಿಡುತ್ತೆ, ಹಾಗೆ ಒಳಗಡೆ ಹಾಗೆ ಹಸಿಯಾಗಿರುತ್ತೆ. ಹಾಗಾಗಿ ಲೋ ಫ್ಲೇಮ್ನಲ್ಲಿಟ್ಟು ನಾವು ಇವನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಬಣ್ಣನೂ ಚೆನ್ನಾಗಿರುತ್ತೆ, ಹಾಗೆ ಮೇಲ್ಗಡೆ ಲೇಯರ್ ತಿಕ್ಕಾಗಿರುತ್ತೆ. ಸೊ ಪಾಕ ಕೂಡ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿ, ಫೈನಲ್ ಆಗಿ ಇವು ಚೆನ್ನಾಗಿ ಫ್ರೈ ಆಯಿತು. ಈ ಕಲರ್ಗೆ ಬಂದಾಗ ನಾವು ಇವನ್ನು ತೆಗೆದು ಸಕ್ಕರೆ ಪಾಕದಲ್ಲಿ ಸೇರಿಸ್ಬೇಕಾಗತ್ತೆ. ಇವೆರಡರಲ್ಲಿ ಒಂದು ಬಿಸಿ ಇರಬೇಕು. ಸಕ್ಕರೆ ಪಾಕ ಬಿಸಿ ಇದ್ದರೆ ಜಾಮೂನ್ ತಣ್ಣಗಿರಬೇಕು. ಒಂದು ವೇಳೆ ಜಾಮೂನ್ ಬಿಸಿ ಇದ್ದರೆ ಸಕ್ಕರೆ ಪಾಕ ತಣ್ಣಗಿರಬೇಕು. ಸೊ ಇವೆರಡರಲ್ಲಿ ತಣ್ಣಗಂತಂದರೆ ಉಗುರು ಬೆಚ್ಚಗಿರಬೇಕಾಗುತ್ತೆ ಪಾಕ ಅನ್ನೋದು. ಇವೆರಡರಲ್ಲಿ ಒಂದು ಬಿಸಿ ಇರಬೇಕು. ಸೊ ಈ ಟಿಪ್ಸ್ ಅಂತೂ ಫಾಲೋ ಮಾಡಿ. ಇವನ್ನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಹಾಗೆ ಬಿಡೋಣ. ಅರ್ಧ ಗಂಟೆ ಆದಮೇಲೆ ಒಮ್ಮೆ ಚೆಕ್ ಮಾಡೋಣ. ನೋಡಿ, ಸಕ್ಕರೆ ಪಾಕವನ್ನು ಹೀರ್ಕೊಂಡು gulabjamun ಎಷ್ಟೊಂದು ಪರ್ಫೆಕ್ಟಾಗಿ ರೆಡಿಯಾಗಿದೆಯೋ ಅಂತ. ಸೊ ಒಂದೊಂದು ಗುಲಾಬ್ ಜಾಮೂನನ್ನು ನೋಡ್ತಿದ್ರೆ ಹಾಗೆ ತಿನ್ನೋಣ ಅನಿಸುತ್ತೆ, ಅಷ್ಟೊಂದು ಪರ್ಫೆಕ್ಟಾಗಿ ಬಂದಿರುತ್ತೆ. ಸೊ ಬೇಕ್ರಿಯಲ್ಲಿ ಕೂಡ ನಾವು ತಗೊಂಡ್ರೆ ಇಷ್ಟೊಂದು ಪರ್ಫೆಕ್ಟಾಗಿ ಅನಿಸಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಂಡ್ರೆ. ಸೊ ಖಂಡಿತ ನೀವು ಕೂಡ ಟ್ರೈ ಮಾಡಿ. ಈಗ ಒಂದು ಜಾಮೂನನ್ನು ತಗೊಂಡು ಅರ್ಧಕ್ಕೆ ಕಟ್ ಮಾಡಿ ನೋಡೋಣ, ಪಾಕ ಚೆನ್ನಾಗಿ ಹೀರ್ಕೊಂಡಿದೆಯಾ ಇಲ್ವಾ ಅಂತ. ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟೊಂದು ಜ್ಯೂಸಿ ಜ್ಯೂಸಿ ಆಗಿದೆಯೋ. ಜಾಮೂನ್ ಒಳಗಡೆವರೆಗೂ ಪಾಕವನ್ನು ಚೆನ್ನಾಗಿ ಹೀರ್ಕೊಂಡಿದೆ ನೋಡಿ, ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆಯೋ. ಸೊ ಇದೇ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.